ವೀಕ್ಷಕರೇ ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ರಮೇಶ್ ಬಣ್ಣದ ಜಗತ್ತು ಚಾನಲ್ನಿಂದ ಮಾತನಾಡುತ್ತಿದ್ದೀನಿ. ಇಂದು ನನಗೆ ನಮ್ಮೆಲ್ಲರಿಗೂ ತುಂಬ ವಿಶೇಷ ದಿನ. ನಮ್ಮ ಚಾನಲ್ ಸಾವಿರ ಸಬ್ಸ್ಕ್ರೈಬರ್ಸ್ ಎಂಬ ದೊಡ್ಡ ಹಂತ ತಲುಪಿದೆ. ಈ ಸಾಧನೆ ನನ್ನದೇ ಅಲ್ಲ, ಅದು ನಿಮ್ಮ ಪ್ರತಿಯೊಬ್ಬರ ಪ್ರತಿ ಪ್ರೀತಿ, ಬೆಂಬಲ ಮತ್ತು ವಿಶ್ವಾಸದ ಫಲ. ನೀವು ಹಾಕಿದ ಪ್ರತಿಯೊಂದು ಲೈಕ್, ಪ್ರತಿಯೊಂದು ಕಮೆಂಟ್, ಪ್ರತಿಯೊಂದು ಶೇರ್ ನಮ್ಮ ಹೃದಯಕ್ಕೆ ಹೊಸ ಶಕ್ತಿ ಕೊಟ್ಟಿದೆ. ಇದು ನಾನು ಚಾನಲ್ ಶುರು ಮಾಡಿದಾಗ ಒಂದು ಚಿಕ್ಕ ಕನಸಿತ್ತು. ನಮ್ಮ ಬದುಕಿನ ಬಣ್ಣಗಳನ್ನು, ನಮ್ಮ ಸಂಸ್ಕೃತಿಯನ್ನು, ನಮ್ಮ ಹೃದಯದ ಕಥೆಗಳನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳಬೇಕು ಎಂದು. ಆ ಕನಸು ಇಂದು ಸಾವಿರ ಮಂದಿಯ ಹೃದಯ ತಲುಪಿದೆ. ನಿಮ್ಮ ಪ್ರೀತಿ ನನಗೆ ಇನ್ನಷ್ಟು ವಿಡಿಯೋಗಳನ್ನು ತಯಾರಿಸಲು ಮತ್ತು ಹೊಸ ವಿಷಯಗಳನ್ನು ತಂದುಕೊಡಲು ಮತ್ತು ಬಣ್ಣದ ಜಗತ್ತು ಇನ್ನಷ್ಟು ದೊಡ್ಡದಾಗಿಸಲು ಪ್ರೇರಣೆ ನೀಡುತ್ತಿದ್ದೇನೆ. ನಾನು ಭರವಸೆ ಕೊಟ್ಟು ಕೊಡುತ್ತೇನೆ, ಮುಂದಿನ ದಿನಗಳಲ್ಲಿ ಇನ್ನೂ ಉತ್ತಮ, ಇನ್ನೂ ಬಣ್ಣ ತುಂಬಿದ ವಿಷಯಗಳನ್ನು ನಿಮಗೆ ತಂದುಕೊಡುತ್ತೇನೆ. ಇಂದು ಒಂದು ಮಾತು ಒಂದು ಮಾತು ಮಾತ್ರ, ಧನ್ಯವಾದಗಳು. ನೀವು ನನ್ನ ಜೊತೆ ಇದ್ದರೆ ನಾವು ಒಟ್ಟಿಗೂ ಲಕ್ಷಕ್ಕೂ ಕೋಟಿಗೂ ಹೋಗಬಹುದು. ನಮ್ಮ ಬಣ್ಣದ ಕುಟುಂಬದ ಭಾಗ ಕುಟುಂಬದ ಭಾಗವಾಗಿದ್ದಕ್ಕೆ ಹೃದಯದಿಂದ ಧನ್ಯವಾದಗಳು. ಜೈ ಬಣ್ಣದ ಜಗತ್ತು.